ಕೃಷಿಕರು ಸರ್ಕಾರದ ಕೃಷಿ ಯೋಜನೆಗಳನ್ನು ಸದುಪಯೋಗ ಮಾಡಿಕೊಳ್ಳುವಂತೆ ಕೃಷಿ ಸಚಿವ ಚೆಲುವರಾಯಸ್ವಾಮಿ ರೈತರಿಗೆ ಕರೆ ನೀಡಿದರು. ಅವರು ನಾಗಮಂಗಲ ತಾಲೂಕಿನ ಅಂಚೆ ಭವನಹಳ್ಳಿ ಗ್ರಾಮದಲ್ಲಿ ಕೃಷಿ ಕವಚ ಯೋಜನೆ ಅಡಿ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿ ಮಾತನಾಡಿದರು. ಸರ್ಕಾರದ ಕೃಷಿ ಸಂಬಂಧಿತ ಯೋಜನೆಗಳನ್ನು ಪ್ರತಿ ರೈತರು ಸದುಪಯೋಗ ಮಾಡಿಕೊಂಡು ಅಧಿಕ ಇಳುವರಿ, ಉತ್ತಮ ಗುಣಮಟ್ಟದ ಬೆಳೆಗಳನ್ನು ಬೆಳೆಯಲು ಸಾಧ್ಯವಾಗುತ್ತಿದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು.
ಅವರಿಗೆ ಹೊರೆ ಆಗಲ್ಲ. ಈಗ ನಮ್ಮ ಮಹೇಶ್ ಅಂತ ಹೇಳಿ ನಮ್ಮ ಲೀಡರ್ ಇದ್ರು, ಅವರ ಮಗನೇ ಅವರು ಅವರ ಅವರು ಇದನ್ನು ಮಾಡ್ಕೋತಾರೆ. ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡು ಸಿಗುತ್ತೆ. ಈ ತರ ನೀರು ಶೇಖರಣೆ ಆಗುತ್ತೆ. ಮಳೆ ಬಂದಾಗ ಈ ಬೆಳೆ ಹಾಕಿದಾಗ ಅವರಿಗೆ ಅದರ ಅನುಕೂಲನೂ ಆಗುತ್ತೆ. ಮತ್ತು ನರೇಗಾದಲ್ಲಿ ಕಳೆದ ಬಾರಿ ನಾವು ಎಸ್ ಸಿ ಎಸ್ ಟಿ ಕೊಡ್ತೀರಾ, ರೈತರಿಗೆ ಎಸ್ ಸಿ ಎಸ್ ಟಿ ಬೇರೆ ಜನರಲ್ ಬೇರೆ ಅಂತ ಹೆಂಗೆ ವಿಂಗಡಿಸ್ತೀರಾ ಅಂತ. ಈಗ ನಾನು ಒಬ್ಬ ರೈತ ಕುಟುಂಬನಾದ್ರಿಂದ ಕೃಷಿ ವಿಚಾರದಲ್ಲಿ ವರ್ಗ ವಿಂಗಡಿಸಬಾರ್ದು ಅಂತೇಳಿ ಈಗ ಏಳು ವರ್ಷ ಆದ್ಮೇಲೆ ಎಸ್ ಸಿ ಎಸ್ ಟಿ ಹೆಂಗ್ ರಿಪೀಟೆಡ್ ಕೊಡ್ತೀವೋ ಹಾಗೆ ಜನರಲ್ ಕೊಡ್ತೀವಿ. ಮೊನ್ನೆ ಆದೇಶ ಮಾಡಿದ್ವಿ ಸ್ಪ್ರಿಂಕ್ಲರ್ನ. ಸೊ ಏಳು ವರ್ಷ ಆದ್ಮೇಲೂ ಸಹ ಮತ್ತೆ ಅವರಿಗೆ ತಗೊಳ್ಳೋದಕ್ಕೆ ಅವಕಾಶ ಇಲ್ಲ. ಅವರಿಗೆ ಒನ್ ಟೈಮ್ ಕೊಟ್ಟ ಮೇಲೆ ಅವಕಾಶ ಇರಲಿಲ್ಲ, ಈಗ ಆ ಅವಕಾಶವನ್ನು ಮಾಡಿಕೊಟ್ಟಿದ್ದೀನಿ. ಹಾಗಾಗಿ ಕೃಷಿ ಇಲಾಖೆಯಲ್ಲಿ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಎಷ್ಟು ಸಾಧ್ಯನೋ ಅಷ್ಟನ್ನು ಸಹ ನಾನು ಕಾನೂನನ್ನ ಮಾರ್ಪಾಡು ಮಾಡಿ ಮಾಡ್ತಾ ಹೋಗ್ತಾ ಇದ್ದೀನಿ. ಅದರಿಂದ ಅದನ್ನು ಏಳು ವರ್ಷದ ಐದು ವರ್ಷಕ್ಕೆ ಕಳಿಸ್ಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೀನಿ. ಈ ಥರದ್ದು ಮಾಡ್ತಾ ಇದ್ದೀವಿ. ಕೃಷಿ ಹೊಂಡ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಮಾಡ್ಕೊಳ್ಳಿ ಈ ಜಿಲ್ಲೆನಲ್ಲಿ, ನಮ್ಮ ತಾಲೂಕಿನಲ್ಲಿ ಎಲ್ಲ ಕಡೆ ಅಂತ ಹೇಳಿ ನಮ್ಮ ಇಲಾಖೆ ಅಧಿಕಾರಿಗಳಿಗೂ ಆದಷ್ಟು ಹೆಚ್ಚು ಮಾಡಬೇಕು. ಕಳೆದ ವರ್ಷ ಎಷ್ಟು ಕೃಷಿ ಹೊಂಡ ಮಾಡಿದ್ರಿ? ಆರ್ನೂರು ಕೃಷಿ ಹೊಂಡ ಈ ಜಿಲ್ಲೆಯಲ್ಲಿ ಮಾಡಿದ್ರು. ಈ ವರ್ಷ ಒಂದು ಸ್ವಲ್ಪ ಇನ್ನು ಐನೂರ ಎಪ್ಪತ್ತು ಕೊಟ್ಟಿದ್ದಾರೆ, ಇನ್ನೊಂದು ಜಾಸ್ತಿ ಮಾಡೋದು ಕೊಡ್ತೀವಿ. ಸೊ ಆರ್ನೂರು ಏಳ್ನೂರವರೆಗೂ ನಿಮಗೆ ಕೃಷಿ ಹೊಂಡ ಇನ್ನೂರ ಐವತ್ತು ಜಾಸ್ತಿನೂ ಸಹ ಕೊಡ್ತೀವಿ. ಸೊ ಹೆಚ್ಚು ಮಾಡ್ಕೊಳ್ಳೋದ್ರಿಂದ ನಿಮಗೆ ಎರಡೂವರೆ ಲಕ್ಷ ಅಂದ್ರೆ ನಿಮಗೆ ದುಡ್ಡು ಬರುತ್ತೆ. ಸೊ ಜೊತೆಗೆ ಸೊ ಕೃಷಿ ಮಾಡಲಿಕ್ಕೆ, ನೀವು ಬೆಳೆ ಬೆಳೀಲಿಕ್ಕೆ ನೀರು ಶೇಖರಣೆಯಾಗಿ ಉಪಯೋಗ ಆಗುತ್ತೆ. ಈ ಥರದ ಕಾರ್ಯಕ್ರಮಕ್ಕೆ ಕೊಡ್ತೀವಿ. ನಾನು ಬೇರೆ ಬೇರೆ ಇನ್ನೊಂದು ದಿವಸ.